ಸೋಮವಾರ ನವೆಂಬರ್ ಹದಿನೆಂಟರಂದು ದಾಸಶ್ರೇಷ್ಠ ಕನಕದಾಸರ ಐದುನೂರ ಮೂವತ್ತೇಳನೇ ಜಯಂತಿಯನ್ನ ಅದ್ದೂರಿಯಾಗಿ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಕನಕ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷ ಎಂಆರ್ ಬಸವರಾಜು ತಿಳಿಸಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲಾಡಳಿತದ ಜೊತೆಗೆ ನಮ್ಮ ಸಮಿತಿ ಕಾರ್ಯಕ್ರಮಕ್ಕೆ ಸಾಥ್ ನೀಡಲಿದ್ದು, ಅಂದು ಬೆಳಗ್ಗೆ ತಾಲೂಕು ಕಚೇರಿ ಆವರಣದಿಂದ ಬೈಕ್ ಮತ್ತು ಆಟೋ ರ್ಯಾಲಿಗಳ ಮೂಲಕ ಕನಕದಾಸರ ಭಾವಚಿತ್ರದ ಭವ್ಯ ಮೆರವಣಿಗೆ ನಡೆಸಲಾಗುತ್ತದೆ ಎಂದರು. ಕಾರ್ಯಕ್ರಮಕ್ಕೆ ಜಿಲ್ಲಾ ಕುರುಬರ ಸಂಘ, ತಾಲೂಕು ಕುರುಬರ ಸಂಘ, ಕನಕಶ್ರೀ ಮಹಿಳಾ ಸಂಘ, ತಾಲೂಕು ಕುರುಬ ನೌಕರರ ಸಂಘ, ಸಂಗೊಳ್ಳಿ ರಾಯಣ್ಣ ಯುವ ಸೇನೆಗಳು ಪಾಲ್ಗೊಳ್ಳಲಿವೆ ಎಂದು ಮುಖಂಡರು ತಿಳಿಸಿದರು. ಕುರುಬ ಸಮಾಜದ ಬಂಧುಗಳು ಅಲ್ಲದೆ ಎಲ್ಲಾ ಸಮಾಜದ ಜನರು ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಎಂಟನೇ ತಾರೀಕು ಸೋಮವಾರದ ದಿನ ಜಿಲ್ಲಾಡಳಿತ ಮತ್ತು ಕನಕ ಜಯಂತ್ಯೋತ್ಸವ ಆಚರಣಾ ಆಚರಣಾ ಸಮಿತಿ ಕನಕ ಜಯಂತಿನ ಆಚರಣೆ ಮಾಡಲಿಕ್ಕೆ ನಿರ್ಧರಿಸಿದ್ದೀವಿ. ಇದಕ್ಕೆ ಜಿಲ್ಲಾ ಕುರುಬರ ಸಂಘ, ತಾಲೂಕು ಕುರುಬರ ಸಂಘ, ತಾಲೂಕು ನೌಕರರ ಕುರುಬರ ಸಂಘ ಹಾಗೂ ಕನಕ ಮಹಿಳಾ ಸಂಘ, ಸಂಗೊಳ್ಳಿ ರಾಯಣ್ಣ ವೇದಿಕೆ ಇವರೆಲ್ಲರೂ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ಎಲ್ಲ ಸಮುದಾಯ, ನಮ್ಮ ಸಮುದಾಯ ಅಂತ ಒಂದೇ ಅಲ್ಲ, ಕುರುಬ ಸಮುದಾಯ ಒಂದೇ ಅಂತಲ್ಲ, ಕನಕದಾಸರ ಅನುಯಾಯಿಗಳು ಎಲ್ಲರೂ ಬಂದು ಸೇರಿ ಅದ್ಧೂರಿಯಾಗಿ ತಾಲೂಕು ಕಚೇರಿಯಿಂದ ಮೆರವಣಿಗೆ ಹೊರಡುತ್ತೆ. ಅಲ್ಲಿಂದ ಎಮ್ ಜಿ ರೋಡ್ ರಸ್ತೆ ಮಾರ್ಗವಾಗಿ ಬಂದು ಕುವೆಂಪು ಕಲಾಮಂದಿರದಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಜಿಲ್ಲಾಡಳಿತ ಹಮ್ಮಿಕೊಂಡಿದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು, ಮಾಧ್ಯಮ ಮಿತ್ರರು ಹಾಗೂ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೋಬೇಕು ಅಂತೇಳಿ ಈ ಕಮಿಟಿ.
ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮ ನಮ್ಮ ಚಿಕ್ಕಮಗಳೂರು ನಗರದಲ್ಲಿ ನಡೀತಾ ಇದೆ. ಈಗಾಗಲೇ ಜಿಲ್ಲಾ ಜಿಲ್ಲಾಡಳಿತ ಕೂಡ ಇದ್ರ ಬಗ್ಗೆ ಪೂರ್ವಭಾವಿ ಸಭೆಯನ್ನು ನಡೆಸಿ, ಅದರ ಜೊತೆಗೆ ಎಲ್ಲ ಸಮಾಜದ ಮುಖಂಡರನ್ನು ಕೂಡ ಸಭೆಯನ್ನು ಕರೆದು, ನಾವು ಕೂಡ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಹಾಗೂ ತಾಲೂಕು ಕುರುಬರ ಸಂಘದ ವತಿಯಿಂದ ಇನ್ನಿತರೆ ಯುವ ಸೇನೆಗಳ ಮುಖಾಂತರ ಎಲ್ಲರ ವಿಶ್ವಾಸವನ್ನು ಪಡೆದ್ರ ಮುಖಾಂತರ ನಾವು ಈಗಾಗಲೇ ಸಭೆ ಸೇರಿ ಹೆಚ್ಚು ಜನರನ್ನು ಒಂದು ತಾಲೂಕು ಕಚೇರಿಯಿಂದ ಏನು ಮೆರವಣಿಗೆ ಬರುತ್ತೆ ಎಮ್ ಜಿ ರಸ್ತೆ ಮುಖಾಂತರ, ಆ ಒಂದು ಈ ಕುವೆಂಪು ಕಲಾಮಂದಿರದಲ್ಲಿ ಕರ ಕರ ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರಿ ಕಾರ್ಯಕ್ರಮ ಇದು. ಎಲ್ಲ ಸಾರ್ವಜನಿಕರು, ಸಮಾಜದ ಬಂಧುಗಳು, ಇತರೆ ಎಲ್ಲ ಹಿಂದುಳಿದ ವರ್ಗದ ಇತರೆ ಎಲ್ಲ ಜನರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ತೇನೆ.
ಸಿದ್ಧತೆ.